ನಮಸ್ಕಾರ ಸ್ನೇಹಿತರೆ, ಶಾಲೆಯ ಮಕ್ಕಳ ಪಾಲಿಗೆ ಶಾಪವಾಗಿ ಪರಿಣಮಿಸುತ್ತಿರುವ ಪುಸ್ತಕಗಳ ಭಾರ, ತಾತ್ಕಾಲಿಕವಾಗಿ ಉಳಿಯುತ್ತಿರುವ ಪಠ್ಯಪುಸ್ತಕಗಳಲ್ಲಿನ ವಿಷಯಗಳು. ಇತ್ತೀಚೆಗೆ ಶಾಲೆಯ ಮಕ್ಕಳಿಗೆ ಪುಸ್ತಕಗಳು ಸೇರ್ಪಡೆ ಆಗ್ತಾ ಇರೋದ್ರಿಂದ ಅವುಗಳ ಭಾರ ಕೂಡ ಜಾಸ್ತಿ ಆಗ್ತಾ ಬರ್ತಾ ಇದೆ. ಶಾಲೆಯ ಮಕ್ಕಳು ಸ್ಕೂಲ್ ಬ್ಯಾಗ್ನು ತಗೊಂಡು ಹೋಗ್ತಿರ್ಬೇಕಾದ್ರೆ ಯಾವ ರೀತಿ ಇರ್ತಾರೆ ಅಂದ್ರೆ, ಪಾಪ ಕೂಲಿ ಕೆಲಸ ಮಾಡೋರು ಬೆನ್ನ ಮೇಲೆ 50 ಕೆಜಿನೋ 100 ಕೆಜಿನೋ ಮೂಟೆ ಹಾಕೊಂಡು ಪಾಪ ಕಷ್ಟದಿಂದ ತಗೊಂಡು ಹೋಗ್ತಾ ಇರ್ತಾರಲ್ಲ, ಆ ರೀತಿ ಕಷ್ಟ ಪಡ್ಕೊಂಡು ಆ ಬ್ಯಾಗನ್ನ ತಗೊಂಡು ಹೋಗ್ತಾ ಇರ್ತಾರೆ. ಒಬ್ಬ ವಿದ್ಯಾರ್ಥಿಯ ತೂಕ 20ರಿಂದ 30 ಕೆಜಿ ಇದ್ರೆ ಅವ್ರು ತಗೊಂಡು ಹೋಗುವಂತ ಬ್ಯಾಗಿನ ಭಾರ ಕೂಡ ಅದಕ್ಕೆ ತಕ್ಕಂತೆಯೇ ಇರುತ್ತೆ. ಆ ವಿದ್ಯಾರ್ಥಿಗಳು ಆ ಬ್ಯಾಗಿನ ಭಾರವನ್ನು ಇನ್ನೂ ಎಲ್ಲಿವರೆಗೂ ಹೊರಬೇಕು? ಆ ಭಾರನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಆಗಲ್ವಾ? ವಿದ್ಯಾರ್ಥಿಗಳಿಗೆ ಈಗ ಓದ್ಕೊಳ್ಳೋದಷ್ಟೇನು ಕಷ್ಟ ಅನ್ಸ್ತಾ ಇಲ್ಲ. ಅವ್ರ ಬೆನ್ನ ಮೇಲೆ ಹಾಕೊಂಡು ಹೋಗ್ತಾರಲ್ಲ ಮೂಟೆ ತರ ಬ್ಯಾಗು, ಆ ಬ್ಯಾಗ್ ಅವ್ರಿಗೆ ತುಂಬಾ ಕಷ್ಟ ಅನಿಸ್ತಾ ಇದೆ. ಪಾಪ ವಿದ್ಯಾರ್ಥಿಗಳು ಆ ಕಷ್ಟನ ಯಾರ ಹತ್ರ ಹೇಳ್ಕೋಬೇಕು? ಟೀಚರ್ಸ್ ಹತ್ರ ಹೇಳಿದ್ರೆ ಬೈತಾರ ಅನ್ನೋ ಭಯದಿಂದ ಸುಮ್ಮನಾಗ್ತಾರೆ. ಆ ಭಾರದಿಂದ ಅವ್ರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ವಾ? ಶಿಕ್ಷಕರೇ, ಶಿಕ್ಷಕಿಯರೇ, ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಆ ವಿದ್ಯಾರ್ಥಿಗಳ ಭಾರವನ್ನು ಕಡಿಮೆ ಮಾಡೋದಕ್ಕೆ ಏನಾದರೂ ಒಂದು ಯೋಜನೆಗಳನ್ನು ರೂಪಿಸಿಕೊಂಡು ಆ ಭಾರದಿಂದ ಅವರಿಗೆ ಮುಕ್ತಿ ಸಿಗುವಂತೆ ಮಾಡಿ. ವಿದ್ಯಾರ್ಥಿಗಳ ಕಷ್ಟವನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಮಾತಾಡಿರುವ ಮಾತುಗಳಲ್ಲಿ ಏನಾದರೂ ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇಷ್ಟು ದಿನ ಹೇಗೋ ನಡೆದೋಯ್ತು. ಅಸತ್ಯವಾಗಿರುವ ಕೆಲವು ವಿಷಯಗಳನ್ನು ಸತ್ಯ ಅನ್ನೋ ತರ ರೂಪಿಸಿ ಪುಸ್ತಕಗಳಲ್ಲಿ ಮುದ್ರಿಸಿ ಎಲ್ಲರ ಮಿದುಳಿಗೆ ಬಿಟ್ಟು ಅದೇ ಸತ್ಯ ಅಂತ ನಂಬಿ ಅಂತ ಯಾಮಾರಿಸಿದ್ದಾಯ್ತು. ಹಿಂದೆ ಪಠ್ಯಪುಸ್ತಕಗಳಲ್ಲಿ ನಾವು ಏನು ಓದಿದೀವಿ, ಏನು ಕೇಳಿದೀವಿ, ಎಲ್ಲ ಸುಳ್ಳು, ಎಲ್ಲ ಮೋಸ. ಅಲ್ಲಿ ನಡೆದಿರೋದೇ ಒಂದು, ನಮಗೆ ತೋರಿಸಿರೋದೇ ಒಂದು. ಒಳ್ಳೆಯವರನ್ನ ಕೆಟ್ಟವರನ್ನಾಗಿ, ಕೆಟ್ಟವರನ್ನ ಒಳ್ಳೆಯವರನ್ನಾಗಿ, ವಿಲನ್ನನ್ನು ಹೀರೋ ಆಗಿ, ಹೀರೋನ ವಿಲನ್ನನ್ನಾಗಿ, ಒಳ್ಳೆಯದನ್ನು ಕೆಟ್ಟದನ್ನಾಗಿ, ಕೆಟ್ಟದನ್ನು ಒಳ್ಳೆಯದನ್ನಾಗಿ, ಅಸತ್ಯವನ್ನು ಸತ್ಯವನ್ನಾಗಿ, ಸತ್ಯವನ್ನು ಅಸತ್ಯವನ್ನಾಗಿ, ಆ ಕಡೆ ಈ ಕಡೆ ಅದಲು ಬದಲು ಮಾಡಿ ಎಲ್ಲ ಒಂದು ಮೋಸದ ಪ್ರಪಂಚವನ್ನು ಸೃಷ್ಟಿ ಮಾಡಿಬಿಟ್ಟು ಆ ಭ್ರಮೆಯಲ್ಲಿ ನಾವು ಬದುಕುವಂತೆ ಅದೇ ಸತ್ಯ ಅಂತ ನಂಬ್ಕೊಳ್ಳಿ ಅಂತ ಯಾಮಾರಿಸ್ಬಿಟ್ರು. ಇನ್ಮುಂದೆ ಆದರೂ ಅಸತ್ಯವೆಂಬ ಮಾಯಾ ಪ್ರಪಂಚದಿಂದ ಹೊರಬಂದು ಸತ್ಯ ಯಾವುದು, ಅಸತ್ಯ ಯಾವುದು ಎಂದು ತಿಳ್ಕೊಂಡು ನಡೆದಿರುವಂಥ ಒಂದು ಸತ್ಯವನ್ನೇ ಪಠ್ಯಪುಸ್ತಕಗಳಲ್ಲಿ ಮುದ್ರಿಸಿ ಬೆಳಕಿಗೆ ತರುವಂಥ ಒಂದು ಪ್ರಯತ್ನವನ್ನು ಮಾಡಿ. ಈಗಿನ ಪಠ್ಯಪುಸ್ತಕಗಳಲ್ಲಿನ ವಿಷಯಗಳು ತಾತ್ಕಾಲಿಕವಾಗಿ ಇರ್ತಾ ಇದಾವೆ ಹೊರತು ಶಾಶ್ವತವಾಗಿ ಉಳಿತಾ ಇಲ್ಲ. ಒಂದನೇ ತರಗತಿಯಲ್ಲಿ ಇರುವಂತಹ ಪಾಠಗಳು ಎರಡನೇ ತರಗತಿಗೆ ಉಪಯೋಗ ಆಗ್ತಾ ಇಲ್ಲ, ಎರಡನೇ ತರಗತಿಯಲ್ಲಿರುವಂತಹ ಪಾಠಗಳು ಮೂರನೇ ತರಗತಿಗೆ ಉಪಯೋಗ ಆಗ್ತಾ ಇಲ್ಲ, ಮೂರನೇ ತರಗತಿಯಲ್ಲಿ ಇರುವಂತಹ ಪಾಠಗಳು ನಾಲ್ಕನೇ ತರಗತಿಗೆ ಉಪಯೋಗ ಆಗ್ತಾ ಇಲ್ಲ. ಈ ರೀತಿ ಒಂದು ತರಗತಿಯಲ್ಲಿ ಇರುವಂತಹ ಪಾಠಗಳು ಇನ್ನೊಂದು ತರಗತಿಗೆ ಉಪಯೋಗ ಆಗ್ತಾ ಇಲ್ಲ. ಒಂದು ತರಗತಿಯಲ್ಲಿ ಓದಿರುವಂತಹ ವಿಷಯಗಳು ಮತ್ತೊಂದು ತರಗತಿಗೆ ಹೋದ್ಮೇಲೆ ಹಿಂದಿನ ತರಗತಿಯಲ್ಲಿ ಓದಿರುವಂತಹ ವಿಷಯಗಳು ಜ್ಞಾಪಕ ಇರೋದಿಲ್ಲ. ಅಂದ್ರೆ ಹಿಂದಿನ ತರಗತಿಯಲ್ಲಿ ಓದಿರುವಂತಹ ವಿಷಯಗಳು ಮುಂದಿನ ದಿನಗಳಲ್ಲಿ ಉಪಯೋಗಕ್ಕೆ ಬರಲ್ವಾ? ಅಂದ್ರೆ ಕಷ್ಟಪಟ್ಟು ಓದಿರೋದೆಲ್ಲ ವ್ಯರ್ಥನಾ? ಅದರಿಂದ ಮುಂದೆ ಯಾವ ತರನೂ ಉಪಯೋಗ ಅನ್ನೋದು ಆಗಲ್ವಾ? ಹಾಗಿದ್ರೆ ಅಂತಹ ಪಾಠಗಳನ್ನು, ವಿಷಯಗಳನ್ನು ಪಠ್ಯಪುಸ್ತಕಗಳಲ್ಲಿ ಏನಕ್ಕೆ ಮುದ್ರಿಸಬೇಕು? 1ನೇ ತರಗತಿ ಆಗ್ಬೋದು, 2ನೇ ತರಗತಿ ಆಗ್ಬೋದು, 3ನೇ ತರಗತಿ ಆಗ್ಬೋದು, 4ನೇ ತರಗತಿ ಆಗ್ಬೋದು, 5ನೇ ತರಗತಿ ಆಗ್ಬೋದು, 6ನೇ ತರಗತಿ ಆಗ್ಬೋದು, 7ನೇ ತರಗತಿ ಆಗ್ಬೋದು, 8ನೇ ತರಗತಿ ಆಗ್ಬೋದು, 9ನೇ ತರಗತಿ ಆಗ್ಬೋದು, 10ನೇ ತರಗತಿ ಆಗ್ಬೋದು. ತರಗತಿ ಯಾವುದೇ ಆಗಿರಲಿ, ಆ ತರಗತಿಯ ಪಠ್ಯ ಪುಸ್ತಕಗಳಲ್ಲಿನ ವಿಷಯಗಳು ಯಾವ ರೀತಿ ಇರಬೇಕಂದ್ರೆ ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಪದ, ಪ್ರತಿಯೊಂದು ಸಾಲು ಮುಂದಿನ ಭವಿಷ್ಯತ್ತಿಗೆ ಬೆಳಕನ್ನು ತೋರಿಸುವಂತ ದಾರಿ ದೀಪಗಳಾಗಬೇಕು. ಆ ರೀತಿಯ ಪಠ್ಯಪುಸ್ತಕಗಳು, ಆ ರೀತಿಯ ವಿಷಯಗಳು ವಿದ್ಯಾರ್ಥಿಗಳಿಗೆ ಬೇಕು. ಇದ್ರ ಜೊತೆಗೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಏನ್ ಕಲಿಸ್ಬೇಕಂದ್ರೆ ಸಂಸ್ಕಾರ ಅನ್ನೋದನ್ನ ಕಲಿಸ್ಬೇಕು. ಎಷ್ಟೋ ಜನರ ಹತ್ರ ಹಣ, ಆಸ್ತಿ, ಅಧಿಕಾರ ಏನ್ ಬೇಕು ಎಲ್ಲ ಇರುತ್ತೆ. ಆದ್ರೆ ಯಾರ ಹತ್ರ ಯಾವ ರೀತಿ ನಡ್ಕೋಬೇಕು ಅನ್ನೋ ಒಂದು ಸಂಸ್ಕಾರ ಅನ್ನೋದು ಇರೋದಿಲ್ಲ. ಎಷ್ಟು ಇದ್ರೆ ಏನು, ಸಂಸ್ಕಾರ ಅನ್ನೋದು ಒಂದಿಲ್ಲ ಅಂದ್ರೆ ಎಲ್ಲ ವ್ಯರ್ಥನೇ. ಯಾರ ಹತ್ರ ಹೇಗಿರ್ಬೇಕು, ಯಾವ ರೀತಿ ಮಾತಾಡ್ಬೇಕು, ಯಾವ ರೀತಿಯ ಮರ್ಯಾದೆ ಕೊಡ್ಬೇಕು, ದೊಡ್ಡವರಿಗೆ ಯಾವ ರೀತಿ ಮರ್ಯಾದೆ ಕೊಡ್ಬೇಕು, ಚಿಕ್ಕವರಿಗೆ ಯಾವ ರೀತಿ ಮರ್ಯಾದೆ ಕೊಡ್ಬೇಕು, ವಯಸ್ಸಾಗಿರೋ ಮುದುಕರನ್ನ ಕಂಡ್ರೆ ಯಾವ ರೀತಿ ಮರ್ಯಾದೆ ಕೊಡ್ಬೇಕು, ಧರ್ಮ ಅಂದ್ರೇನು, ಅಧರ್ಮ ಅಂದ್ರೇನು, ಸತ್ಯ ಅಂದ್ರೇನು, ಅಸತ್ಯ ಅಂದ್ರೇನು, ನ್ಯಾಯ ಅಂದ್ರೇನು, ಅನ್ಯಾಯ ಅಂದ್ರೇನು, ಪುಣ್ಯ ಅಂದ್ರೇನು, ಪಾಪ ಅಂದ್ರೇನು, ಈ ರೀತಿಯ ಮೌಲ್ಯಾಧಾರಿತ ಕೆಲವು ವಿಷಯಗಳನ್ನು ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ಬೇಕು. ಸಾಧ್ಯವಾದರೆ ಪ್ರತಿದಿನ ಒಂದು ಅರ್ಧ ಗಂಟೆಯ ಕಾಲ ಈ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಹೇಳಿದ್ರೆ ಇನ್ನೂ ಒಳ್ಳೆಯದು. ಈ ರೀತಿ ಎಲ್ಲ ಆಗ್ಬೇಕಂದ್ರೆ ಇರುವ ಒಂದೇ ಒಂದು ದಾರಿ ವಿದ್ಯಾರ್ಥಿಗಳ ಪಠ್ಯ ಪುಸ್ತಕಗಳಲ್ಲಿನ ವಿಷಯ ಬದಲಾವಣೆ. ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಭಾಗವತ, ಅಷ್ಟಾದಶ ಪುರಾಣಗಳು ಇವುಗಳನ್ನು ವಿದ್ಯಾರ್ಥಿಗಳ ಪಠ್ಯ ಪುಸ್ತಕಗಳಲ್ಲಿ ಸೇರ್ಪಡೆ ಮಾಡೋದು ಕಡ್ಡಾಯ ಏನಾದರೂ ಮಾಡಿದ್ರೆ ಖಂಡಿತ ಎಲ್ಲ ಬದಲಾವಣೆಗಳು ಆಗುತ್ತೆ. ಯಾಕಂದ್ರೆ ಈಗ ವಿದ್ಯಾರ್ಥಿಗಳು ಏನು ಓದ್ತಾ ಇದ್ದಾರೋ ಪಠ್ಯಪುಸ್ತಕಗಳಲ್ಲಿನ ವಿಷಯಗಳು ಅವು ಕೇವಲ ಕೆಲಸಕ್ಕೋಸ್ಕರ, ಹಣ ಸಂಪಾದನೆ ಮಾಡೋದಕ್ಕೋಸ್ಕರ ಆಗುತ್ತದೆ. ಅಂದ್ರೆ ಅಲ್ಲಿ ಸ್ವಾರ್ಥ ಇದೆ ಅಷ್ಟೇ. ಆ ವಿಷಯಗಳು ಯಾವುದೇ ರೀತಿ ಲೋಕ ಕಲ್ಯಾಣಕ್ಕೆ ಉಪಯೋಗ ಆಗೋದಿಲ್ಲ. ಇಂತಹ ವಿಷಯಗಳಿಂದ ವಿದ್ಯಾರ್ಥಿಗಳು ಏನ್ ಕಲಿತಾರೆ? ಧರ್ಮ, ಅಧರ್ಮ, ಸತ್ಯ, ಅಸತ್ಯ, ಪಾಪ, ಪುಣ್ಯ ಏನೂ ಗೊತ್ತಾಗಲ್ಲ. ಮನುಷ್ಯ ಯಾವ ರೀತಿ ಬದುಕಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಅದಕ್ಕೆ ಈ ಪುರಾಣಗಳು, ಭಾಗವತ, ಮಹಾಭಾರತ, ರಾಮಾಯಣ ಎಲ್ಲ ಓದಬೇಕು ಅನ್ನೋದು. ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಭಾಗವತ, ಅಷ್ಟಾದಶ ಪುರಾಣಗಳು ಇವುಗಳನ್ನು ತಿಳ್ಕೊಳ್ಳೋದ್ರಿಂದ, ಓದೋದ್ರಿಂದ ಮನುಷ್ಯ ಅಜ್ಞಾನದ ಕಡೆಯಿಂದ ಜ್ಞಾನದ ಕಡೆಗೆ ಬಂದು ಅವನ ಜೀವನವನ್ನು ಸಾರ್ಥಕ ಮಾಡ್ಕೋಬೋದು, ಪರಿಪೂರ್ಣ ಮಾಡ್ಕೋಬೋದು. ಇವುಗಳ ಮೇಲೆ ನಂಬಿಕೆ ಕಡಿಮೆಯಾಗಿ ಇವುಗಳ ಅವಶ್ಯಕತೆ ಇಲ್ಲ ಅಂತ ಮನುಷ್ಯರು ಯಾವಾಗ ಅವುಗಳನ್ನು ದೂರ ಮಾಡಿಕೊಂಡ್ರೋ ಆವಾಗ್ಲಿಂದ ಭೂಮಿ ಮೇಲೆ ಅಧರ್ಮ, ಅಸತ್ಯ, ಅನ್ಯಾಯ ಅನ್ನೋದು ಶುರುವಾಯಿತು. ಇತಿಹಾಸ ಪುರಾಣಗಳು ಅನ್ನೋದು ಮುಂದಿನ ಪೀಳಿಗೆಗೆ ಬೇಕಾಗುವಂಥ ಅಮೂಲ್ಯವಾದ ಆಸ್ತಿ, ಬೆಲೆನೇ ಕಟ್ಟಕ್ಕೆ ಆಗದೆ ಇರುವಂಥ ಒಂದು ಸಂಪತ್ತು. ಅದು ಒಬ್ಬರ ಆಸ್ತಿ ಅಲ್ಲ, ಸನಾತನ ಧರ್ಮದ ಆಸ್ತಿ. ಆ ವಿಷಯವನ್ನು ತಿಳ್ಕೊಂಡು ಅವುಗಳನ್ನು ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ ನಮ್ಮದು. ವಿದ್ಯಾರ್ಥಿಗಳೇ, ಇನ್ಮುಂದೆ ಆದರೂ ಯೋಚನೆ ಮಾಡಿ, ನೀವು ಓದುವಂತಹ ಪಠ್ಯ ಪುಸ್ತಕಗಳಲ್ಲಿ ನಿಮಗೆ ಯಾವ ರೀತಿಯ ಪಾಠಗಳು ಬೇಕು, ಯಾವ ರೀತಿಯ ವಿಷಯಗಳು ಬೇಕು, ಯಾವುದು ನಿಮ್ಮ ಜೀವನಕ್ಕೆ ಮುಖ್ಯ ಅನ್ನೋದು ಸರಿಯಾಗಿ ಯೋಚನೆ ಮಾಡಿ ಆಯ್ಕೆ ಮಾಡ್ಕೊಳ್ಳಿ. ನಮಸ್ಕಾರ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡುವ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು.